ಇರ್ಬೋದು, ಇಪ್ಪತ್ತು ಲಕ್ಷಕ್ಕೂ ಸೇರ್ಬೋದು, ಎರಡು ಕೋಟಿಗೂ ಇರ್ಬೋದು. ಕಾರು ಡೆಫಿನಿಷನ್ ನಾಲ್ಕು ಚಕ್ರ, ಹೌದಾ? ಮೂರು ಚಕ್ರದ ಕಾರು ಇದೆ ಈಗ, ಅದು ಹೇಳೋದಿಲ್ಲ ನಾನು. ಆದ್ರೆ ನಾಲ್ಕು ಚಕ್ರದ ಗಾಡಿ ಇದೆ ಮನೆಯಲ್ಲಿ ಅಂದಾಗ ಆ ಗೈಡ್ಲೈನ್ಸ್ನಲ್ಲಿ ಏನ್ ಅನ್ಸುತ್ತೆ ಅಂದ್ರೆ ನಿಮಗೆ ಅವರು ಆರ್ಥಿಕ ಮಟ್ಟ ಬಡತನದ ರೇಖೆಯಿನ್ನ ಮೇಲಿದ್ದಾರೆ ಅಂತ. ಆ ಕಾರಣಕ್ಕಾಗಿ ಅವರಿಗೆ ಆ ಕಾರ್ಡಿನ ಅಗತ್ಯ ಇಲ್ಲ. ನಾವು ಯಾರಿಗೆ ಕಾರ್ಡ್ ಕೊಡೋದು? B P L. B P L ಅಂದ್ರೇನು? Below poverty line. ಆ ಬಿಲೋ ಪಾವರ್ಟಿ ಲೈನ್ ಅನ್ನು ಕಾರಿದ್ದವ್ರಿಗೆ ಬರೋದಿಲ್ಲ ಅಷ್ಟೇ ನಮ್ಮ ಕ್ಲಾಸಿಫಿಕೇಶನ್, ಬಿಟ್ಟರೆ ಬೇರೆ ಏನೂ ಇಲ್ಲ.
ಸರ್, ಈಗ ಐದು ಗ್ಯಾರಂಟಿಗಳು ಈಗ I T ರಿಟರ್ನ್ಸ್ನಾಗ ಎಲ್ಲ ಅಪ್ಲೈ ಆಗುತ್ತೆ.
ಎಲ್ಲ ಎಲ್ಲದಕ್ಕೂ ಬಡತನದ ರೇಖೆಯ ಕೆಳಗಡೆ ಇರುವವರು ಈ ಕ್ಲಾಸಿಫಿಕೇಶನ್ ಅಲ್ಲಿ ಬರ್ತಾರೆ.
ಅಲ್ಲ, ಈಗ ಪವರ್ದೆಲ್ಲ ಹೇಗೆ ಮಾಡ್ತೀರಿ ಸರ್? ಹಾಗಾದ್ರೆ ಈಗ ಪವರ್ ಎಲ್ಲ ಜನರಲ್ ಆಗಿ ಕೊಟ್ಟಿರೋದ್ರಿಂದ ಅದನ್ನ ಹೇಗೆ ಮಾಡ್ತೀರಿ?
ಇಲ್ಲ, ನಾವು ನಾವು ಒಂದೊಂದು ಗ್ಯಾರಂಟಿಗೂ ನಾವು ಇದನ್ನ ನೋಡಕ್ ಹೋಗಿಲ್ಲ. ಬಿ ಪಿ ಎಲ್ ಕಾರ್ಡ್ ಅಂದ್ರೆ ಡೆಫಿನಿಷನ್ ಮಾಡೋದು, ಸಾರಿ, ಅಂದ್ರೆ ಡಿಫೈನ್ ಮಾಡೋದು.
ಅಲ್ಲ, ಸರಿ ಸರ್, ಈಗ ಇರೋದೇನಂದ್ರೆ
ನಾವೀಗ ಅದನ್ನ ಲಿಂಕ್ ಮಾಡಕ್ ಹೋಗಿಲ್ಲ. ಬಿ ಪಿ ಎಲ್ ಕಾರ್ಡಿನವರಿಗೆ ಮಾತ್ರ ನಾವು ಕೊಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ.
ಹೌದು, ಹೇಳಿಲ್ಲ ಹೇಳಿಲ್ಲ.
ಹೇಳಿದೀವ? ಹೇಳಿಲ್ಲ. ಬಿ ಪಿ ಎಲ್ ಕಾರ್ಡ್ ಅನ್ನ ಡಿಫೈನ್ ಮಾಡ್ತೀವಿ. ಈಗ ಕೆಲವರು ಹೆಲ್ತ್ ಕಾರ್ಡ್ ಇಲ್ಲ ನಮ್ಮಲ್ಲಿ ಇನ್ನೂ ಕೂಡ. ಆ ಬಿ ಪಿ ಎಲ್ ಕಾರ್ಡ್ ಇದ್ರೆ ಅವರಿಗೆ ಹೆಲ್ತ್ ಸರ್ವಿಸಸ್ ಸಿಕ್ಕತ್ತೆ ಅಂತೇಳಿ only for that health card, ಅಂದ್ರೆ ಹೆಲ್ತ್ ಫೆಸಿಲಿಟೀಸ್ ತಗೊಳ್ಳೋ, ಸರ್ವಿಸಸ್ ತಗೊಳ್ಳೋದಕ್ಕೆ ಮಾತ್ರ ಅವ್ರು ಉಪಯೋಗಿಸ್ತಾರೆ. ಆದ್ರೆ ಬಿ ಪಿ ಎಲ್ ಅಂತ ಬಂದ್ಬಿಡುತ್ತೆ. ಅದಕ್ಕೆ ನಾವು ಕ್ಲಾರಿಫಿಕೇಶನ್ಸ್ಗಳು ಮಾಡಿಲ್ಲ ಇನ್ನೂ ಕೂಡ. ಅದು ಮಾಡಿದ ಮೇಲೆ ಬಹುಶಃ ಹೆಲ್ತ್ ಕಾರ್ಡ್ ಅಂತ ಬೇರೆ ಕೊಟ್ಟು ಅವರಿಗೆ ಬಿ ಪಿ ಎಲ್ ಇದರಿಂದ ಹೊರಗಡೆ ತೆಗೆಯುವಂಥದ್ದು ಮುಂದೆ ಯಾವತ್ತಾದ್ರೂ ಬರ್ಬೋದು ದೇಶದಲ್ಲಿ. ಅದು ನಮ್ಮ ರಾಜ್ಯಕ್ಕೊಂದಕ್ಕೆ ಆಗೋದಿಲ್ಲ, ಇದು ನ್ಯಾಷನಲ್ ಪಾಲಿಸಿ ಆಗುತ್ತೆ, ಮುಂದೆ ನೋಡೋಣ.
ಸರ್.